ಇಲ್ಲ ನೋಡಿ.
ಇಲ್ಲೆಲ್ಲ ನಾವು ಜವಾರಿ ಆಕಳುಗಳನ್ನ ನಾವು ಆ, ಸಾಕ್ತೇವಿ. ಯಾಕಂತಂದ್ರೆ ಆ ಗಾವೋ ವಿಶ್ವಸ್ಯ ಮಾತರಃ, ಆ ಆಕಳ ನಮ್ಗ ತಾಯಿ ಇದ್ದಂಗ, ಇಡೀ ಜಗತ್ತಿಗೆ ತಾಯಿ ಇದ್ದಂಗ. ಆಮೇಲೆ ಮಕ್ಕಳಿಗೆ ಇಲ್ಲಿ ಗೋ ಸೇವಾ ಮಾಡುವಂತ ಒಂದು ಅವಕಾಶ ಸಿಗ್ತದೆ. ಅದರಿಂದ ನಾವು ಗೋಶಾಲೆ ಮಾಡೀವಿ. ಆ ಮತ್ತು ಗೋಗಳು ಹೆಂಗ ನಾವು ಗೋ ಆಧಾರಿತ ಜೀವನ ಶೈಲಿ ಹೆಂಗ್ ನಡೆಸ್ಬೇಕು ಅನ್ನೋದೊಂದು ಸಣ್ಣ ಪ್ರಯತ್ನನೂ ಪಡ್ಲಿಕತ್ತೀವಿ.
ಹ್ಮ್.
ಆ ಆಮೇಲೆ ಇಲ್ಲೇ ನಾವು ಹೋ- ಹೋರಿ, ಇದಕ್ ಹೋರಿ ಹಾಕಿದ್ರು ಅದನ್ನ ನಾವು ರೈತರಿಗೆ ಯಾರಿಗ ಅವಶ್ಯಕತೆ ಅವ್ರಿಗೆ ಅಷ್ಟ ಕೊಡ್ತೀವಿ, ಇಲ್ಲ ನಾವೇ ಇಟ್ಕೊಂಡು ಅದನ್ನ ಸಾಕ್ತೇವೆ ಹೋರಿಗಳು.
ಹೌದು. ಹಾಂ ಹಾಂ
ಆಕಳಂತೂ ಇಲ್ಲಿ ಬೇಕಾಗ್ತದ. ಆ ಕರುಗಳು ಕುಡಿಸ್ತೇವೆ ಹಾಲನ್ನ, ಉಳಿದಿದ್ದ ಹಾಲನ್ನ ಮಕ್ಕಳು ಎಷ್ಟ್ ಸಾಧ್ಯ ಆಗ್ತದ ಅಷ್ಟು ಕುಡಿತಾರೆ. ಇಲ್ಲ ಅಂದ್ರ ಅದನ್ನ ನಾವು ಮಜ್ಜಿಗೆನೂ ಮಾಡ್ತೇವೆ, ಮೊಸರು ಹಾಕಿ ಮಜ್ಜಿಗೆ ಮಾಡ್ತೇವಿ, ಅದನ್ನ ಕೊಡ್ತೇವೆ ಮಕ್ಕಳಿಗೆ.
ಹಾಂ ಹಾಂ ಸುಮಾರು ಎಷ್ಟು ಆಕಳುಗಳನ್ನ ಇಲ್ಲಿ ಸಾಕ್ತಾ ಇದ್ದೀರಿ?
ಇಲ್ಲೇ ಹದಿನೆಂಟು ಆಕಳು ಬರೀ. ಆಮೇಲೆ ಕರುಗಳು ಮತ್ತು ಹೋರಿ ಅವೆಲ್ಲ ಹಿಡಿದೊಂದು ಇಪ್ಪತ್ತೈದು ಇಪ್ಪತ್ತೇಳು ಆಗ್ತಾವ್ರಿ.
ಇಪ್ಪತ್ತೇಳು ದನ ಕರುಗಳನ್ನ ಸಾಕ್ತಾ ಇದ್ದೀರಿ.
ಹ್ಮ್ ಹ್ಮ್ ಆಮೇಲೆ ಇದ್ರದ್ದು ಗೋಮೂತ್ರ ಅರ್ಕ ತಯಾರಿಸ್ತೀವಿ.
ಹಾಂ ಹಾಂ
ಗೋಮೂತ್ರ ಬೆಳಿಗ್ಗೆನೆ ಹಿಡಿದು ಅದನ್ನ ಸೂರ್ಯೋದಯಕ್ಕಿಂತ ಮೊದಲು ಅದನ್ನ ಗೋಮೂತ್ರ ಹಿಡ್ದ ಅದನ್ನ ಅರ್ಕ ಮಾಡ್ತೇವೆ, ಅದನ್ನು ತೋರಿಸ್ತೇವೆ ನಿಮ್ಗೆ ಅರ್ಕ ಶಾಲೆ.
ಓಕೆ.
ಆಮೇಲೆ ಪ್ರತಿಯೊಂದು ನಾವ್ ಇಲ್ಲೇ ಶಾಲೆ ಅಂತ ಹೆಸರಿಟ್ಟೇವಿ. ಆ ಆ, ಪಾಕಶಾಲೆ, ಅಡಿಗೆ ಮನಿ ಪಾಕಶಾಲೆ ಅಂತ ಇಟ್ಟೇವಿ.
ಹಾಂ.
ಆಮೇಲೆ ಗೋ- ಗೋಮೂತ್ರ ಅರ್ಕ ಅರ್ಕ ಶಾಲೆ ಅಂತ ಇಟ್ಟೇವಿ. ಅಂದ್ರ ಮಕ್ಕಳಿಗೂ ಅದೊಂದು ಆಪರ್ಚುನಿಟಿ ಕಲೀಲಿಕ್ಕೆ.
ಅದನ್ನ ಮಕ್ಕಳೇ ತಯಾರು ಮಾಡ್ತಾರಾ ಅಥವಾ ತಾವು ಹೇಳ್ಕೊಡ್ತೀರಿ?
ಇಲ್ಲ, ನಾವು ಮಕ್ಕಳೇನ್ ತಯಾರಿಸೋದಿಲ್ಲ, ಅದು ಅರ್ಕ ನಾವೇ ತಯಾರಿಸ್ತೇವೆ, ಆದ್ರೆ ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ಹಾಂ ಹಾಂ ಮಾಹಿತಿ.
ಹ್ಮ್. ಈ ಪಾಕಶಾಲೆ ಮಕ್ಕಳಿಗೆ ಅದೊಂದು ಶಾಲೆಗತಿನ ಆಗ್ಬೇಕು, ಅಡಿಗೆ ಮನೆಯೂ ಶಾಲೆಗತಿನ ಮಕ್ಕಳಿಗೆ.
ಹ್ಮ್ ಹ್ಮ್.
ಅದಕ್ಕೆ ಹೆಸರು ನಾವು ಆ- ಆ ರೀತಿನ.
ಗೋಮೂತ್ರದಿಂದ ಚಿಕಿತ್ಸೆನ ಸ್ವಚಿಕಿತ್ಸೆಯನ್ನ ಹೇಗೆ ಮಾಡ್ಕೋಬೋದು ಅಂತ ಕೂಡ ಮಕ್ಕಳು ಕಲಿಬೋದು ಇಲ್ಲಿ.
ಹೌದು ಹೌದು. ನಾವು ಅಲ್ಲಿ ಸ- ನಾಟ್ಯ ವೈದ್ಯರು ಮತ್ತು ಆಯ್- ಆಯುರ್ವೇದ ಯಾರು ಅದನ್ನ ಪಾಲನೆ ಮಾಡ್ಲಿಕ್ಕತ್ತಾರಲ್ಲ ಅವ್ರಿಗೆಲ್ಲ ನಾವು ಅದನ್ನ ಕಳಿಸ್ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ವೈದ್ಯರು ಆಯ್ತು ಅವ್ರಿಗೆಲ್ಲ.
ನಮಗೆ ತಿಳಿದಿರೋ ಮಟ್ಟಿಗೆ ಗೋಮೂತ್ರದಿಂದಲೇ ನೂರ ಇಪ್ಪತ್ತು ಕಾಯಿಲೆಗಿಂತ ಹೆಚ್ಚು ಕಾಯಿಲೆಗಳು ವಾಸಿ ಆಗ್ತಾವಂತ ಕೇಳ್ಪಟ್ಟಿದ್ದೀವಿ ನಾವು.
ಹೌದು ನಿಜ.
ಅದು ಅರ್ಕನ ವಿಶೇಷ.
ಯಾಕಂದ್ರ ಅದ್ರ ಬಗ್ಗೆ ಬಹಳಷ್ಟು ರಿಸರ್ಚ್ ಮಾಡ್ಯಾರ.
ಹಾ.
ಗೋಮೂತ್ರ ಜವಾರಿ ಆಕಳದ್ದು ಗೋಮೂತ್ರದೊಳಗ ಆ ಏನೇನ್ ಅಂಶಗಳು ಅವ, ಕ್ಯಾನ್ಸರ್ ಕ್ಯಾನ್ಸರ್ ಒಂದಾಯ್ತು, ಬಹಳಷ್ಟು ರೋಗಗಳದು ಅದು ನಿವಾರಣೆ ಮಾಡ್ತದ.
ಹೌದು.
ಅದೊಂದೇ ಅಲ್ಲ, ಯಾರು ರೋಗ ಇಲ್ಲ ಅವ್ರಿಗೆ ಇಮ್ಯುನಿಟಿ ಸಿಸ್ಟಮ್ ಕೊಡ್ತದ, ರೋಗ ಪ್ರತಿ ನಿರೋಧಕ ಶಕ್ತಿನೂ ಕೊಡ್ತದ. ಆಮೇಲೆ ಅದ್ರ ಮೇಲೆ ಬುಕ್ಕು ಬರ್ದಾರೆ ಒಬ್ಬರು Holy cancer how cow saved my life ಅಂತ.
ಹಾ ಹಾ.
ಅಂದ್ರೆ ಕ್ಯಾನ್ಸರ್ಗೆ ಹೋಲಿ ಅಂತಾರ. ಹೋಲಿ ಅಂತಂದ್ರ ಇಂಗ್ಲಿಷ್ ಒಳಗ ಅದು ದೈವ ಸಮಾನ, ಕ್ಯಾನ್ಸರ್ಗೆ ದೈವ ಸಮಾನ. ಯಾಕಂತಂದ್ರ ಆಕಳದಿಂದ ನಂಗೆ ಗೊತ್ತಾಯಿತು ಕ್ಯಾನ್ಸರ್ ನಿವಾರಣೆ ಹೆಂಗ್ ಮಾಡ್ಕೋಬೇಕು. ಅವ್ರು ಕ್ಯಾನ್ಸರ್ ಬಂದಿದ್ದು ಪಂಚಗವ್ಯ ಟ್ರೀಟ್ಮೆಂಟ್ ತಗೊಂಡವ್ರು ಫಾರಿನ್ ಒಳಗಿರೋರು ಇಂಡಿಯಾಗ್ ಬಂದು ಟ್ರೀಟ್ಮೆಂಟ್ ತಗೊಂಡು ಅವ್ರು ಸಂಪೂರ್ಣವಾಗಿ ಫೋರ್ತ್ ಸ್ಟೇಜ್ ಕ್ಯಾನ್ಸರ್ ಕಡಿಮೆ ಮಾಡ್ಕೊಂಡ್ರು.
ಹ್ಮ್ ಹ್ಮ್. ಹಾ. ಓಹೋ.
ಆ, ಅದನ್ನ ಉದು ಗೋಮೂತ್ರ ಮತ್ತು ಪಂಚಗವ್ಯ, ಗೋಮಯ, ಗೋಮೂತ್ರ, ಹಾಲು, ಮೊಸರು, ತುಪ್ಪ, ಅದರಿಂದ ಟ್ರೀಟ್ಮೆಂಟ್ ತಗೊಂಡ್ರು ಅವರು ಭಾರತಕ್ಕೆ ಬಂದು.
ಗೋಮೂತ್ರದಿಂದಲೇ ಪಂಚಗವ್ಯ, ಹಾ ಹಾ ಹಾ.
ಆಮೇಲೆ ಸಂಪೂರ್ಣವಾಗಿ ನಿವಾರಣೆ ಆಯ್ತು. ಆ, ಅದ್ರ ಮೇಲೆ ಬುಕ್ ಬರೆದ್ರು ಅವರು, ಹೋಲಿ ಕ್ಯಾನ್ಸರ್ ಅಂತ. ಅದು ಆಕ್ಚುಲಿ ಅದ್ರ ಓದೋದ್ ಮುಖಾಂತರ ನಮ್ಗೆ ಗೊತ್ತಾಗ್ತದ ಆಕಳ ಎಷ್ಟು ಮಹತ್ವ ಅದ. ಬರೇ ಅದು ಸೆಂಟಿಮೆಂಟ್ ಒಂದೇ ಅಲ್ಲ, ಆ ಮ- ಮನುಷ್ಯ ಬಹಳ ಹತ್ರ ಇರ್ತಾನೆ ಆಕಳ ಜೊತೆ.
ಹ್ಮ್.
ಆ ಸೆಂಟಿಮೆಂಟ್ ಅದು ಒಂದೇ ಅಲ್ಲ, ಸೆಂಟಿಮೆಂಟ್ ಒಂದೇ ಅಲ್ಲ, ಅದರಿಂದ ಎಷ್ಟು ಅನುಕೂಲಗಳು ಅವ.
ಹ್ಮ್.
ಅದನ್ನ ಅದ್ರ ಹತ್ರ ಹೋಗೋ ಹೋಗೋದ್ರಿಂದ ಅದು ವೈ ನಮ್ ವೈಬ್ರೇಷನ್ಸ್ ಹೆಂಗ್ ಚೇಂಜ್ ಆಗ್ತದ, ಅದ್ರ ಬಗ್ಗೆ ಅದು ಅಬ್ಸರ್ವ್ ಮಾಡ್ಬೋದು.
ಹಾ
ಆಮೇಲೆ ಮುಂದೆ ನನ್ಗನ್ಸೋ ಮಟ್ಟಿಗೆ ಗೋಮೂತ್ರ ಮತ್ತು ಗೋಮಯ ಇದು ಬಂಗಾರದ ರೇಟಿಗೆ ಹೋಗ್ತದ.
ಹಾ ಹಾ.
ಯಾಕಂದ್ರೆ ಗುಜರಾತ್ ಒಳಗ ಒಬ್ಬರು ಸೈಂಟಿಸ್ಟ್ ಅದ್ರ ಮೇಲೆ ರಿಸರ್ಚ್ ಮಾಡ್ಯಾರ. ಗೋಮಯದಿಂದ, ಸಗಣಿಯಿಂದ, ಆಕಳ ಸಗಣಿಯಿಂದ ಅವರು ಏನೋ ಫೈಬರ್ಸ್ ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಿ ಇನ್ಸ್ಟ್ರೂಮೆಂಟ್ಸ್ ರೆಡಿ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿಕತ್ತ.
ಹ್ಮ್.
ಅವಾಗ ಅವ್ರು ಅದನ್ನ ಪರ್ಚೇಸ್ ಮಾಡ್ಲಿಕತ್ತಾರ ಈಗ ಅವರು ಸಣ್ಣ ಪ್ರಮಾಣದಿಂದ.
ಹಾ ಹಾ.
ಆ, ಗೋಮಯ ಆಲ್ಮೋಸ್ಟ್ ನೂರು ರೂಪಾಯಿ ಕೆಜಿ ಹಂಗ್ ಖರೀದಿ ಮಾಡ್ಲಿಕತ್ತಾರ.
ಓಹೋ.
ಮುಂದೆ ಜಾಸ್ತಿ ಆಕೋತ ಹೋಗ್ತದ. ಒಂದ್ ಜವಾರಿ ಆಕಳದ ಗೋಮಯದಿಂದ ಬಹಳಷ್ಟು ಅನುಕೂಲ ಅವ. ಆಮೇಲೆ ಬೆಂಗಳೂರೊಳಗ ಒಬ್ಬರು ರಿಸರ್ಚ್ ನಡ್ಸ್ಯಾರ, ರಿಸರ್ಚ್ ಸಕ್ಸಸ್ಫುಲ್ ಆಗ್ಯದ.
ಹ್ಮ್.
ವಾಟರ್ ಪ್ಯೂರಿಫಿಕೇಶನ್ ಥ್ರೂ ಕೌಡಂಗ್,
ಹಾ ಹಾ.
ಆಕಳ ಸಗಣಿಯಿಂದ ಹೆಂಗ ನಾವು ವಾಟರ್ ಪ್ಯೂರಿಫಿಕೇಶನ್ ಮಾಡ್ಬೋದು
ನೀರನ್ನು ಕೂಡ ಆಕಳ ಸಗಣಿಯಿಂದ ಪ್ಯೂರಿಫಿಕೇಶನ್ ಮಾಡ್ಬೋದ್ರಿ.
ಮಾಡ್ಬೋದು. ಆ, ಅದೊಂದಲ್ಲ, ಆಕಳ ಹೊಟ್ಟೆಗೆ ಏನ್ ಮೈಕೋ ಬ್ಯಾಕ್ಟೀ ಬ್ಯಾಕ್ಟೀರಿಯಾಸ್ ಇರ್ತಲ್ಲ, ಅದನ್ನ ಅವ್ರು ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನ ವಾಟರ್ ಪ್ಯೂರಿಫಿಕೇಶನ್ ಗೆ ಹೆಲ್ಪ್ ಮಾಡ್ಲಿಕ್ಕೆ.
ಹಾ ಹಾ. ಹಾ. ಓಹೋ.
ಯಾಕಂದ್ರೆ ಡೈಜೆಸ್ಟ್ ಡೈಜೆಸ್ಟ್ ಮಾಡ್ತದಲ್ಲ ಅದು.
ಹಾ ಹಾ.
ಹೊಟ್ಯಾಗ ಏನ್ ರ್ಯೂಮೇನ್ ಅಂತ ಇರ್ತದಲ್ಲ, ಅದ್ರೊಳಗೆ ಏನ್ ಬ್ಯಾಕ್ಟೀರಿಯಾಸ್ ಇರ್ತದ, ಆ ಬ್ಯಾಕ್ಟೀರಿಯಾಸ್ ತಗೊಂಡವರು ವಾಟರ್ ಪ್ಯೂರಿಫಿಕೇಶನ್ ಗೆ ಮಾಡ್ಯಾರ. ಅದನ್ನ ಆಲ್ರೆಡಿ ಸಕ್ಸಸ್ಫುಲ್ ಅದ.
ಹ್ಮ್ ಹ್ಮ್.
ಮೊನ್ನೆ ನೋಡಿದ್ದೆ ನಾನು ಅದ್ರ ಬಗ್ಗೆ.
ಬಹುಶಃ ಇದಕ್ಕಾಗಿನೇ ಕಾಮಧೇನು ಕಲ್ಪವೃಕ್ಷ ಅಂತೇಳಿ ಹೆಸರಿಟ್ಟಿರ್ಬೋದು ಅದಕ್ಕೆ.
ನಿಜ.
ಏನನ್ನ ಅದು ನೋಡ್ರಿ, ಬೆಳಿತಾನೆ ಅದನ್ನ ಆಕಳ ಒಂದು ಸಾಕ್ತಾ ಹೋದ್ರೆ ನಾವು ಅದು ನಮ್ಗೆ ತಾಯಿ ತರ ಹಾಲನ್ನು ಉಣಿಸೋದು ಮಾತ್ರ ಅಲ್ಲ, ನೀವು ಕ್ಯಾನ್ ಇವಾಗ ಗುರುಜಿ ಹೇಳ್ತಾ ಇರೋ ಹಾಗೆ ಕ್ಯಾನ್ಸರ್ ಅನ್ನು ಕೂಡ ಒಂದು ಆಕಳದಿಂದ ಗುಣಪಡಿಸ್ಕೊಂಡಿದ್ದಾರೆ. ಅಂದ್ರೆ ಸಾವನ್ನು ಕೂಡ ಗೆದ್ದು ಬರುವಷ್ಟು ತಾಕತ್ತನ್ನ, ಆ ಒಂದು ಶಕ್ತಿಯನ್ನ ಒಂದು ಆಕಳ ನೀಡ್ತದೆ ಅನ್ನೋದು ಬಹಳ ಆಶ್ಚರ್ಯ, ಮತ್ತೆ ಅದನ್ನ ನಂಬಲೇಬೇಕಾದಂತ ಒಂದು ಕಟು ಸತ್ಯ ಅದು.
ಇಲ್ಲಿ ಬೆಳಿಗ್ಗೆ ಏನ್ ಗೋಮೂತ್ರ ಹಿಡ್ದಿರ್ತೇವಲ್ಲ, ಜವಾರಿ ಹಾಕೋದ್ ಗೋಮೂತ್ರ, ಅದನ್ನ ನಾವಿಲ್ಲೇ ಕುದಿಸ್ತೇವಿ. ಕಂಡೆನ್ಸರ್ ಇದು, ಸಾರಿ ಸಾರಿ ಬಾಯ್ಲರ್ ಇದು. ಇಲ್ಲೇ ಕುದೀತದ, ಕುದ್ ಕೂಡಲೇ ಅದು ಕಂಡೆನ್ಸ್ ಆಗ್ತದ, ನೀರ್ ಇರ್ತದೆ ಇಲ್ಲೇ. ಅದು ಟೆಂಪರೇಚರ್ ಕಡಿಮೆ ಮಾಡ್ಕೋತದ. ಮಾಡ್ಕೊಂಡ್ ಅದ್ ಏನ್ ಉಗ ಏನ್ ಇರ್ತದಲ್ಲ, ಆ ಉಗ ನೀರಾಗಿ ಬರ್ತದ, ಅರ್ಕ ಗತೆ ಬರ್ತದೆ, ಡಿಸ್ಟಿಲ್ಡ್ ವಾಟರ್ ಅಂತಾರ, ಆ ಟೈಪ್ ಬರುತ್ತೆ ಇದು.
ಹಾ ಹಾ.
ಇದು
ಈ ಎಲ್ಲ ಇಲ್ಲಿ ಖುದ್ದು ಹಿಂಗ ಆವಿಯಾಗಿ ಬಂದು ಇಲ್ಲಿ ಬೀಳ್ತಾ ಇರೋದು ಅರ್ಕಾಗಿ ತಯಾರಾಗಿರೋದು.
ಹಾ ಹೌದ್ರಿ,
ಜೊತೆ ಗಿಡಮೂಲಿಕೆಗಳ ಜೊತೆಗೆ.
ಗಿ- ಬೇರೆ ಬೇರೆ ಗಿಡಮೂಲಿಕೆನೂ ಹಾಕಿರ್ತೇವೆ ಇದ್ರೊಳಗ.
ಹಾ ಹಾ
ಅಂದ್ರ ನಾವ್ ಯಾಕೆ ಗಿಡಮೂಲಿಕೆ ಹಾಕಿದ್ರ ಗೋಮೂತ್ರ ಬಯೋ ಎನ್ಹಾನ್ಸರ್ ಗತೆ ಮಾಡ್ತದ, ಅಂದ್ರ ಅದ್ರ ಅಂಶ ಜಾಸ್ತಿ ಮಾಡ್ತದ, ಅದ್ರ ಸತ್ವ ಜಾಸ್ತಿ ಮಾಡ್ತದ.
ಹಾ ಹಾ
ಆ ಅದರಿಂದ ಬೇರೆ ಬೇರೆ ನಾವು ಗಿಡಮೂಲಿಕೆ ಹಾಕಿರೋದ್ರಿಂದ ಅದ್ರದ್ದು ಇನ್ನೂ ಶಕ್ತಿ ಜಾಸ್ತಿ ಅಭಿವೃದ್ಧಿ ಆಗ್ತದ.
ಹಾ.
ಅದನ್ನ ರೋಗ ನಿರೋಧಕ ಶಕ್ತಿಗೂ ಭಾರಿ ಅನುಕೂಲ ಆಗ್ತದೆ.
ಹಾ ಹಾ
ಆಮೇಲೆ ಆ ಇ- ಇನ್ನೊಂದು ನಾವು ಬಯೋಗ್ಯಾಸ್ ಕನೆಕ್ಷನ್ ತಗೊಂಡೇವಿ. ಇದು ಗೋಮಯ ಕಲೆಕ್ಟ್ ಆಗಿದ್ದು ನಾವಿಲ್ಲೇ ಸ್ಲರಿ ಮಾಡಿ ಇಲ್ಲೇ ಇದ್ರೊಳಗೆ ಹಾಕಿರ್ತೀವಿ ಬಯೋಗ್ಯಾಸ್ ಪ್ಲಾಂಟ್ ಒಳಗ. ಅದು ಮೀಥೇನ್ ಗ್ಯಾಸ್ ರಿಲೀಸ್ ಆಗ್ತದ್ರಿ.
ಹಾ ಹಾ
ಆ ಮೀಥೇನ್ ಗ್ಯಾಸ್ ಇಂದ ಮತ್ ಕಂಬಷನ್ ಆಗ್ತದ, ಅದ್ರ ನಮ್ ಸಿಲಿಂಡರ್ ಯೂಸ್ ಮಾಡ್ಕೋತೀವಿ.
ಹಾ ಹಾ
ಅಂದ್ರ ಏ, ಪ್ರತಿಯೊಂದು ಅನ್- ಆ, ಉಪಯೋಗ ಆಗ್ತದ ಆಕಳದ.
ಹಾ.
ಆಮೇಲೆ ಮುಂದುವಲ್ಲಿ ತೋರಿಸ್ತೇನೆ ನಿಮ್ಗ.
ಗುರುಗಳು, ಇಲ್ಲಿ ನೋಡ್ತಕ್ಕಂಥ ಈ ಹಸಿರನ್ನು ನೋಡ್ತಾ ಇದ್ರೆ ಮುಂಚೆ ಎಲ್ಲ ನಮ್ಮ ಫ್ರೆಂಡ್ಸ್ ಹೇಳ್ತಾ ಇದ್ರು, ಇಲ್ಲಿ ಎಲ್ಲ ಒಣ ಒಣ ತರ ಇತ್ತು. ಅಂದ್ರೆ ನಮ್ಮ ಮೊದಲೇ ಉತ್ತರ ಕರ್ನಾಟಕ ಮಳೆ ಕಡಿಮೆ ಇರುತ್ತೆ, ಜಾಸ್ತಿ ಒಣ ಗುಡ್ಡಗಳು ಜಾಸ್ತಿ ಇರುತ್ತೆ. ಅಂಥದ್ರಲ್ಲಿ ಕೆಲವೇ ದಿನಗಳಲ್ಲಿ ನೋಡ್ತಾ ಇದ್ರೆ ಈ ತರ ಎಲ್ಲ ಹಸಿರು ಹಸಿರು ಕಾಣ್ತಾ ಇದೆ, ನಮಗೆ ಬಹಳ ಆಶ್ಚರ್ಯ. ಜೊತೆಗೆ ಇನ್ನೊಂದೇನಂದ್ರೆ ಇಲ್ಲಿ ಜೇನುಗೂಡು ಬಹಳಷ್ಟು ಸಾಕಾಣಿಕೆಯನ್ನ ತೋರ್ಸ್ ಕಾಣ್ತಾ ಇದ್ದೀವಿ ನಾವೀಗ, ನೋಡ್ತಾ ಇದ್ದೀವಿ ಅದನ್ನ. ಏನಿದ್ರ ವಿಶೇಷತೆ ಸ್ವಲ್ಪ ಅದ್ರ ಬಗ್ಗೆ?
ಆ, ಈಗ ಆಕ್ಚುಲಿ ನಾವು ಜೇನ್ ಗೂಡ್ ನಾವ್ ಇಲ್ಲಿ ಇಟ್ಟಿದ್ರಿ. ಮೇನ್ ಕಾರಣ ಏನಂತಂದ್ರ ಪಾಲಿನೇಷನ್ ಸಲುವಾಗಿಲ್ಲೇ. ಆಕ್ಚುಲಿ ಜೇನ್ ಬಹಳಷ್ಟು ಇಂಪಾರ್ಟೆಂಟ್ ಅದ ರೀ, ಬಹಳ ಮಹತ್ವ ಅದ ನಮ್ಮ ಪರಿಸರದೊಳಗ. ಪ್ರತಿಯೊಂದು ಹೂ ಅರಳಬೇಕು, ಹಣ್ಣು ಹಾಕ್ಬೇಕು, ಧಾನ್ಯಗಳು ಬರ್ಬೇಕಂತಂದ್ರ ಪಾಲಿನೇಷನ್ ಆಗ್ಬೇಕು. ಅದಕ್ಕ ಜೇನ್ ಭಾಳ ಸಹಾಯ ಮಾಡ್ತದ.
ಹಾ.
ಆ, ಅಂದ್ರೆ ಮ- ಇನ್ನೊಂದ್ ಇಂಪಾರ್ಟೆಂಟ್ ಇನ್ನೊಂದ್ ಏನಂತಂದ್ರ ನಾವಿಲ್ಲಿ ಜೇನ್ ಸಾಕಾಣಿಕೆ ಯಾಕೆ ಮಾಡಿದ್ವಿ ಅಂದ್ರೆ ಒಂದ್ ಸೆಲ್ಫ್ ಸಸ್ಟೈನೇಬಿಲಿಟಿ ಸಲುವಾಗಿಲ್ಲ. ಅಂದ್ರ ಇದರಿಂದ ಮುಂದೆ ನಾವು ಫ್ಯೂಚರ್ ಒಳಗ ಒಂದ್ ನಮ್ಗೆ ಫೈನಾನ್ಷಿಯಲಿ ಒಂದು ಸಪೋರ್ಟ್ ಸಿಗ್ತದೆ ನಮ್ ಗುರುಕುಲಿಗ. ಪ್ಲಸ್ ಇಲ್ಲೇ ಸುತ್ತಮುತ್ತಲ ರೈತರಿಗೂ ಅದ್ ಇದರಿಂದ ಅನುಕೂಲ ಅದ. ಯಾಕಂದ್ರ ಅವ್ರ ಬೆಳೆಗಳಿಗೆ ಇದು ಪಾಲಿನೇಷನ್ಗೆ ಅನುಕೂಲ ಮಾಡಿ ಕೊಡ್ತದೆ. ಇದರಿಂದ ಆಲ್ಮೋಸ್ಟ್ ಇಲ್ಲೇ ಒಂದ್ ಎಂಬತ್ತು ಹಾಕೇವಿ ಜೇನ್ ಪೆಟ್ಟಿಗೆ. ಒಂದೊಂದು ಆಕ್ಚುಲಿ ನಮಗೂ ಅಷ್ಟು ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ, ಸ್ಟಾರ್ಟಿಂಗ್ ಹಾಕ್ಬಿಟ್ಟಿದ್ದೀವಿ. ಒಂಚೂರು ಹುಳ ಬಂದು ಹೋಗ್ಯಾವ. ಆದ್ರೆ ಅದನ್ನ ಮತ್ತೆ ನಾವೀಗ ಟ್ರೈನಿಂಗ್ ತಗೊಂಡು ಮತ್ತೆ ಅದನ್ನ ರಿಕವರ್ ಮಾಡ್ಕೊಲಿಕತ್ತೀವಿ. ಅದ್ ನಡೀಲಿ.
ಇದರಿಂದ ಗುರುಕುಲ್ಗೆ ಉಪಯೋಗ ಮಾಡ್ತಾ ಇದ್ರೆ ಅಥವಾ ಫೈನಾನ್ಷಿಯಲಿ?
ಈಗ ಸದ್ಯಕ್ಕೆ ನಾವ್ ಇನ್ನೂ ಏನು ಫೈನಾನ್ಷಿಯಲ್ ಹೋಗಿಲ್ಲ.
ಹಾ.
ಫಸ್ಟ್ ಅದ್ ತನ್ ತಾನೇ ಕರೆಕ್ಟ್ ಆಗ್ಲಿ ಅಂತ ನಾವು ಬಿಟ್ಟೇವಿ.
ಹಾ ಹಾ.
ಆ, ಇನ್ನೂ ನಾವು ಜಾಸ್ತಿ ಏನು ತೆಗ್ದಿಲ್ಲ.
ಸುಮಾರು ಎಷ್ಟು ದಿನ ಆಯ್ತು ಗುರುಜಿ ಈ ಥರ ಎಲ್ಲ ಅದು ಜೇನುಗೂಡು ಹಾಕಿ?
ಈಗ ಒಂದ್ ವರ್ಷ ಆತ್ರಿ.
ಒಂದು ವರ್ಷ.
ಹ್ಮ್. ಮ್ಯಾಲಿಂದ ತಕೊಂಡ್
ಪಾಕಶಾಲೆ ಅಂತ ಹೆಸರಿಟ್ಟಿದ್ದೀರಿ. ನಮ್ಮ ಮನೆಯಲ್ಲ ನಾವು ಅಡಿಗೆ ಮನೆ ಅದೇ ರೀತಿ ಕರಿತಾ ಇದ್ದೀವಿ. ತಮ್ಮ ಆಶ್ರಮದಲ್ಲಿ, ತಮ್ಮ ಗುರುಕುಲದಲ್ಲಿ ಪಾಕಶಾಲೆ ಅಂತ ವಿಶೇಷವಾದ ಹೆಸರಿನ ಜೊತೆಗೆ ಈಗ ಬಂದಾಗ ಇಲ್ಲಿ ವಾತಾವರಣ ಭಾಳ ಚೆನ್ನಾಗದ.
ಹ್ಮ್
ಹ್ಮ್ ನಾವು ಹೊರಗಡೆ ಏನು ನೋಡ್ತೀವಿ ಆ ಥರದ ವಾತಾವರಣ ಇಲ್ಲ. ಚೆನ್ನಾಗಿ ಎಲ್ಲಾನು ಬೇರೆ ಬೇರೆ ತರಕಾರಿಗಳನ್ನ ಬೇರೆ ಬೇರೆ ಥರ ಇಟ್ಟು ಹ್ಮ್, ಸಂರಕ್ಷಣೆ ಮಾಡ್ತಾ ಇದ್ರು. ಜೊತೆಗೆ ವಿಶೇಷತೆಗಳು ಏನಿದಾವೆ ಇಲ್ಲಿ ಅದನ್ನ ಚೂರು ನಮ್ಮ ವೀಕ್ಷಕರಿಗೆ.
ಹಾ ರೀ. ಆ, ಪಾಕಶಾಲೆ ಅದೇ ನೀವು ಹೆಸರು ನೋಡಿದ ಇದು ಒಂದು ಶಾಲೆ ಮಕ್ಕಳಿಗ.
ಹಾ ಹಾ
ಆ, ಇಲ್ಲಿ ಆಹಾರದ ಬಗ್ಗೆ ಅವ್ರು ಕಲಿಬೇಕು.
ಶಾಲೆ ಅಂದ್ರೆ ಪಾಕ ಅಂದ್ರೆ ಒಂದು ಅಡಿಗೆ ಮಾಡೋದು ಕೂಡ ಒಂದು ಶಿಕ್ಷಣನೇ ಮನುಷ್ಯನಿಗೆ.
ಹ್ಮ್ ಹ್ಮ್ ಹ್ಮ್.
ಓಕೆ.
ಆ, ಈಗ ನಾವು ಕೆಮಿಸ್ಟ್ರಿ ಕಲ್ಸಬೇಕಾದ್ರು ಕೆಮಿಸ್ಟ್ರಿ ಮತ್ತು ರಸಾಯನಶಾಸ್ತ್ರ ಮತ್ತು ಇದು ಪಾಕಶಾಸ್ತ್ರ ಎರಡು ಅದನ್ನ ನಾವು ಕಂಬೈನ್ ಮಾಡ್ಕೋತೀವಿ.
ಹ್ಮ್. ಹಾ. ಹ್ಮ್.
ಆ, ಅದ್ರ ಅದ್ರೊಳಗಿರುವಂತ ಏನ್ ಕಾನ್ಸೆಪ್ಟ್ ಅವಲ್ಲ ಇಲ್ಲೇನು ಲಿಂಕ್ ಆಗ್ತಾವ. ರಿಯಾಕ್ಷನ್ಸ್ ಅದು ಕೆಮಿಕಲ್ಸ್ ಕೆಮಿಸ್ಟ್ರಿ ಅದ ಏನ್ ಕಂಟೆಂಟ್ಸ್ ಅವಲ್ಲ ಇಲ್ಲೇ ನಮ್ಮ ಆಹಾರದೊಳಗೂ ಅದು ಆಟೋಮೆಟಿಕ್ ಒಂದೊಂದು ತರಕಾರಿ ಒಳಗೆ ಇವು ಗುಣಗಳು ಅವ.
ಹಾ.
ಆ, ಅದು ನಮ್ಗೆ ಹೆಂಗ್ ಅನುಕೂಲ ಆಗ್ತದ ಅದು ಇದು ಎರಡು ಕಂಬೈನ್ ಮಾಡಿ ನಾವು ಕಲಿಸ್ತೀವಿ ಇಲ್ಲಿ ಮಕ್ಕಳಿಗೆ. ಆಮೇಲೆ ಆ, ಇಲ್ಲೇನು ತರಕಾರಿ ನಾವು ಬೆಳಿತೇವಿ. ಆ, ಇನ್ನೊಂದೇನಂತ ಇಲ್ಲೇ ಭೂಮಿ ಅಷ್ಟು ಸಪೋರ್ಟ್ ಮಾಡಲ್ಲ, ಕಲ್ಲು ಭೂಮಿ ಇರೋದ್ರಿಂದ ನಮ್ಗೆ ಅಷ್ಟು ಅನುಕೂಲ ಆಗ್ವಲ್ತು.
ಹಾ. ಹಾ.
ಆದ್ರೆ ಒಂಚೂರು ಪ್ರಯತ್ನ ಪಟ್ಟು ಕಾಯಿಪಲ್ಯನೂ ಬೆಳೆಸೇವಿ.
ಹ್ಮ್.
ಆ, ಮಳಿಗಾಲ ಒಳಗ ಬಾಳ ಅನುಕೂಲ ಆಗ್ತದ.
ಹ್ಮ್.
ಆ, ಈಗ ಸದ್ಯಕ್ಕೆ ನಾವು ಹೊರಗಡೆಯಿಂದ ಕಾಯಿಪಲ್ಯ ತಗೊಂಡ್ಬರ್ಲಿಕತ್ತೀವಿ. ಇಲ್ಲೇ ಬೆಳೆದಾಗ ಇಲ್ಲಿನ ಮಕ್ಳಿಗೆ ಕೊಡ್ತೀವಿ.
ಹ್ಮ್. ಹ್ಮ್.
ಮತ್ತೆ ಇಲ್ಲೇ ಒಂದು ಗೋಶಾಲೆನೂ ಅದ ಆ, ಯಾದವಾಡ ಕಡೆ. ಆ, ಈಗ ಸದ್ಯಕ್ಕೆ ನಾವು ಕೌ ಕೌಜಲ್ಗಿ ಗೋಶಾಲೆಯಿಂದ ನಮ್ಗ ತರಕಾರಿಗಳು ಅವರು ಒಂಚೂರು ನಮ್ಗೆ ಸಹಾಯ ಮಾಡ್ತಾರ. ಅಲ್ಲಿ ಸಾವಯವ ಆ, ಕಾಯಿಪಲ್ಯ ಬೆಳೆದಿರ್ತಾರ, ಸೊಪ್ಪುಗಳೆಲ್ಲ.
ಹಾ ಹಾ. ಓ.
ಆಮೇಲೆ ರಾಮದುರ್ಗದಿಂದ ನಾವು ಕಾಯಿಪಲ್ಯ ತೊಗೊಂಬಂದು ಕೊಡ್ಲಿಕತ್ತೀವಿ. ಪರಿಸ್ಥಿತಿ ಹಿಂಗದ, ಆದ್ರೆ ನಮ್ಗೇನ್ ಆಸೆ ಅದ, ಇಲ್ಲೇನ ನಾವು ಸಾವಯವ ಕೃಷಿ ಮಾಡಿ ಆ, ಇದನ್ನ ಕಾಯಿಪಲ್ಯ ಮಕ್ಕಳಿಗೆ ಕೊಡ್ಬೇಕಂತದ.
ಹಾ.
ಮುಂದೆ ಅದು ಅನುಕೂಲ ಆದಾಗ ನಾವು ಅವಶ್ಯವಾಗಿ ಅದನ್ನು ಮಾಡ್ಬೇಕಂತದ ನಮ್ಗ.
ಹಾ ಹಾ. ಹಾ ಹಾ.
ಆ, ನಿಮ್ಗೆ ಅಡಿಗೆ ಮನೆಯನ್ನು ತೋರಿಸ್ತೇನೆ, ನಾವ್ ಎಂತ ಪದಾರ್ಥಗಳು ಯೂಸ್ ಮಾಡ್ತೀವಿ.
ಹಾ. ಹಾ.
ಆ, ಬೆಳಿಗ್ಗೆ ಮಕ್ಳು ತಾವ ಬಂದು ಇಲ್ಲಿ ಆ, ಆ, ಪ್ರಸಾದ ತಯಾರಿಸ್ತಾರ.
ಓಹೋ.
ಆ, ಬೆಳಿಗ್ಗೆ ಇನ್ನು ನಾಷ್ಟ ಇನ್ ಮಕ್ಳ ತಯಾರಿಸ್ತಾರ್ರಿ. ಆ, ಇದು ಪಾಕಶಾಸ್ತ್ರ ಕಲಿಸುವಂತ ಶಿಕ್ಷಕರು ಅವರು ಮಕ್ಕಳಿಗೆಲ್ಲ ಟ್ರೈನಿಂಗ್ ಕೊಟ್ಟಾರ.
ಹಾ ಹಾ.
ಈಗ ಯಾವ್ಯಾವ ದಿವಸ ಯಾವ್ಯಾವ ಆಹಾರ ತಯಾರಿಸ್ಬೇಕು, ಯಾವ ಆ, ಚಟ್ನಿ ಹೆಂಗ್ ತಯಾರಿಸ್ಬೇಕು, ಅದಕ್ಕೆ ಸಾಮಗ್ರಿಗಳು ಏನ್ ಬೇಕು, ಇಷ್ಟು ಜನ ಮಕ್ಕಳಿಗೆ ಆ, ಎಷ್ಟು ಕ್ವಾಂಟಿಟಿ ಬೇಕಾಗ್ತದ ಅಂತ ಪ್ರತಿಯೊಂದು ಇಲ್ಲೇ ತೋರ್ಸ್ಯಾರ.
ಹಾ. ಹ್ಮ್ ಹ್ಮ್. ಹ್ಮ್.
ಈಗ ಬಿಸಿಬೇಳೆ ಬಾತಿಗೆ ಏನೇನ್ ಬೇಕು ಆ, ಪ್ರ- ಹೌದು ಮಾಡ್ಕೋಬಹುದು.
ಅದು ಎಷ್ಟು ಚಿಕ್ಕ ಹುಡುಗಿದ್ರು ಇದು ನೋಡ್ಕೊಂಡು ಮಾಡ್ಕೋಬೋದು ಅದನ್ನ.
ಆಮೇಲೆ ಅದು ರೂಢಿ ಹಾಕೋತ್ ಬರ್ತದ ಅವ್ರಿಗೆ.
ಹ್ಮ್.
ಆಮೇಲೆ ಅವ್ರ ಪ್ರಮಾಣ ಹೆಚ್ಚು ಕಡಿಮೆನೂ ಮಾಡ್ಬೋದು ಜನ ಜಾಸ್ತಿ ಆದಾಗ. ಆ, ಇದು ಒಂದದ. ಆಮೇಲೆ ಯಾವ ದಿವ್ಸಕ್ಕೆ ಏನೇನ್ ಮಾಡ್ಬೇಕು ಅದು ಪ್ಲಾನ್ ಮಾಡಿ ಸಿಸ್ಟಮ್ ರೆಡಿ ಮಾಡ್ಯಾರ ಇಲ್ಲಿ.
ಹ್ಮ್ ಹ್ಮ್.
ಆ, ಆಮೇಲೆ ನಾವಿಲ್ಲಿ ಕಟ್ಟಿಗೆ ಒಲಿ ಮ್ಯಾಕ್ಸ್ ಭಾಳ ಬಳಸೋದು ಕಟ್ಟಿಗೆ ಒಲಿನ ಯೂಸ್ ಮಾಡ್ತೀವಿ ಇಲ್ಲಿ.
ಹಾ ಹಾ.
ನಾವು ಈಗ ಇದೇ ನೋಡ್ಬೋದಲ್ಲ, ಇಲ್ಲಿ ಆಲ್ಮೋಸ್ಟ್ ಬರಡು ಭೂಮಿ ಇತ್ತು. ಆಲ್ಮೋಸ್ಟ್ ಈಗ ಮೂರ್ ಸಾವಿರ ಸಸಿ ಹಚ್ಚಿ ಒಂದು ಆರು ವರ್ಷದಿಂದ ಈಗ ಬೆಳೆದಿದ್ದು ಹಸಿರು ವಾತಾವರಣ ನೋಡ್ಬೋದು.
ಹಾ ಹಾ.
ಕಾಡ್ಗತಿ ಮಾಡೀವಿ.
ಹಾ ಹಾ.
ಆ, ಅ- ಅಲ್ಲಿ ಬಂದಿರುವಂತ ಮರಗಳನ್ನ ನಾವು ಇಲ್ಲಿ ಒಲಿಗೆ ನಾವು ಯೂಸ್ ಮಾಡ್ತೀವಿ.
ಓಹೋ.
ಆ, ಆ, ಅದು ಲಿಮಿಟೆಡ್ ಯೂಸ್ ಆಗ್ತದೆ. ಅಂದ್ರೆ ನಾವು ಅದು ಹೆಂಗ್ ಕಡಿತಿರ್ತೇವಲ್ಲ ಹಂಗೆ ಹಚ್ಕೋತ ಹೋಗ್ತೇವೆ ಮರಗಳನ್ನ.
ಹಾಂ ಹಾಂ
ಅದರಿಂದ ಇಲ್ಲೇ ಫಸ್ಟ್ ನಾವು ಪ್ರಾರ್ಥನೆ ಮಾಡ್ತೀವಿ. ಆ, ಅಡಿಗೆ ತಯಾರಿಸ್ಬೇಕಾರ ಅಗ್ನಿ ದೇವದ ಫಸ್ಟ್ ನಾವು ಪರಶುರಾಮ ದೇವರು ಆ, ಆ, ನಾವು ಸನ್ನಿಧಾನ ಇಲ್ಲೇ ತಗೊಂಡ್ ಬರ್ಲಿಕ್ಕೆ ನಾವು ಒಂದು ಪ್ರಾರ್ಥನೆ ಮಾಡಿ ಅದನ್ನ ನಾವು ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ
ಆಮೇಲೆ ಅಗ್ನಿ ದೇವರಿಗೆ ಪ್ರಾರ್ಥನೆ ಮಾಡ್ಕೊತೀವಿ. ಆ, ಆಮೇಲೆ ಆಹಾರನ ಇಲ್ಲಿ ತಯಾರಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ, ಬೆ- ಆ, ಬೆಳಿಗ್ಗೆ ತಾವು ಮಕ್ಕಳು ತಯಾರಿಸ್ತಾರ, ಅದ್ರ ಜೊತೆ ಇಲ್ಲಿ ಸಹಾಯಕ ಮಾತಾಜಿಗಳು ಇರ್ತಾರ, ಅವರು ಅವ್ರಿಗೆ ಸಹಾಯ ಮಾಡ್ತಿರ್ತಾರ.
ಹ್ಞೂ
ಆ, ಆಮೇಲೆ ಮಧ್ಯಾಹ್ನ ಇಲ್ಲಿ ಸುತ್ತಮುತ್ತಲ ಹಳ್ಳಿಯಿಂದ ಒಂಚೂರು ಮಾತಾಜಿಗಳು ಬಂದು ಆ, ಇಲ್ಲೇ ನಮ್ಗೆ ಅಡುಗೆ ಮಾಡಿ ಕೊಟ್ಟು ಹೋಗ್ತಾರ ಅವ್ರು.
ಹ್ಞೂ ಹ್ಞೂ ಹಾಂ ಹಾಂ
ಅದು ಹಿಂಗೆ ನಡಿಲಿಕತ್ತದ. ಆಮೇಲೆ
ಮಕ್ಕಳು ಕೂಡ ಇಲ್ಲ ತಾವೇ ಅಡುಗೆ ಮಾಡೋ ಕಲೆಯನ್ನು ಕೂಡ ಕಲಿತಾರೆ.
ಹೌದ್ರಿ, ಹೌದು ಹೌದು
ಹ್ಞೂ ಅಂದರೆ ಊಟದಿಂದಲೇ ಒಂದು ಸ್ವಾವಲಂಬಿ ಜೀವನ, ಮಗು ಮುಂದೆ ಹೇಗೆ ಜೀವನದಲ್ಲಿ ಬದುಕಬಹುದು ಅನ್ನೋದನ್ನು ಕೂಡ ಈ ಗುರುಕುಲ ಕಲಿಸಿಕೊಡ್ತದೆ ಮಕ್ಕಳಿಗೆ.
ಇದೆ ನಿಜ. ಹೌದ್ರಿ.
ಹಾಂ
ಆ, ಅದ ನಮ್ಮ ಉದ್ದೇಶ ಇರೋದು, ಅವ್ರು ತಮ್ಮ ಕಾಲ್ ಮೇಲೆ ತಾವು ನಿಲ್ಬೇಕು ಮುಂದೆ.
ಹಾಂ
ಆ, ಪ್ರತಿಯೊಂದು ಅವ್ರ ಕಲೆಗಳು ಆ, ತಿಳಿಸ್ಕೊಡ್ಬೇಕು. ಯಾ ರುಚಿ ಆದದ್ರೊಳಗೆ ಅವ್ರು ಮುಂದೆ ಕಂಟಿನ್ಯೂ ಆಗ್ಬೋದು.
ಹಾಂ
ಹಂಗದ ಯಾಕೆ ಎಷ್ಟೋ ಜನಕ್ಕೆ ಈಗ ಅಡ್ಗೆ ಮಾಡ್ಲಿಕ್ಕೆ ಬರೋದಿಲ್ಲ, ಎಷ್ಟೋ ಗಂಡಸರಿಗೆ ಹೊರಗಡೆ ಹೋದ್ರೆ ಬೇರೆ ಊರು ಸೆಟಲ್ ಆದ ಹೋಟೆಲ್ ಮೇಲೆ ಡಿಪೆಂಡ್ ಆಗಿ ಅದರಿಂದ ಆರೋಗ್ಯ ಸಮಸ್ಯೆಗಳು ಆಗ್ತಾವ.
ಹೌದು. ಹೌದು, ಹೋಟೆಲ್ಗಳನ್ನು ನೆಚ್ಕೊಂಡು ಬದುಕಬೇಕಾದಂಥದ್ದು ಸಾಕಷ್ಟು ಆಗ್ತದೆ.
ಆ್ಯಕ್ಚುಲಿ ಆಹಾರ ಭಾಳ ಇಂಪಾರ್ಟೆಂಟ್. ನಮ್ಮ ಅನ್ನಮಯ ಕೋಶ ಶರೀರ ಇರೋದ್ರಿಂದ ಆಹಾರ ಭಾಳ ಅವಶ್ಯಕತೆ. ಬರೀ ಆ ನಿಜ ರೀ, ಅದ ನೀವು ಹೇಳಿದ್ ಇಂಪಾರ್ಟೆಂಟ್ ಅದ.
ಮನುಷ್ಯನಿಗೆ ಆಹಾರವೇ ಔಷಧಿ ಆಗ್ಬೇಕಾಗ್ಯದ ಅದು. ಹೌದು.
ಆ, ಆಹಾರದ ಔಷಧಿ ಗತಿ ಇರಬೇಕು. ನಾವು ಏನ್ ಆಹಾರ ತಿಂತೇವಲ್ಲ ಭಾಳ ಸೆಲೆಕ್ಟ್ ಮಾಡಿ ಆಹಾರ ತಿನ್ಬೇಕು. ನಾವಿಲ್ಲಿ ಆಹಾರ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಆಕ್ಚುಲಿ ನಾವು ಯೂಸ್ ಮಾಡಲ್ಲ, ಅದು ಆರೋಗ್ಯಕ್ಕೆ ಒಳ್ಳೇದು, ಆದ್ರೆ ಮನಸ್ಸಿಗೆ ಒಳ್ಳೇದಲ್ಲ.
ಹಾಂ ಹಾಂ
ಇದು ಸಾತ್ವಿಕವಾಗಿ ಒಂದು ಆಲೋಚನೆಗೆ ಇದು ಅಷ್ಟು ಒಳ್ಳೇದಲ್ಲ, ಅದಕ್ಕೆ ನಾವು ಇಲ್ಲಿ ಅದನ್ನು ಬಳಸೋದಿಲ್ಲ.
ಹಾಂ ಹಾಂ ಹಾಂ
ಆ, ಆಮೇಲೆ ಉಳಿದಿದ್ದು ನಾವು ಆಲ್ಮೋಸ್ಟ್ ದೇಸಿ ಪದಾರ್ಥ ಆ, ಕಾಯಿಪಲ್ಯಗಳನ್ನು ನಾವು ಬಳಸ್ಕೋತೇವೆ ನಾವಿಲ್ಲಿ.
ಹಾಂ ಹಾಂ
ಆಮೇಲೆ ಬೆಲ್ಲ ನಾವು ಸಕ್ಕರೆ ಇಲ್ಲಿ ಆದಷ್ಟು ಕಡಿಮೆ ಮಾಡಿರ್ತೀವಿ. ಯಾವಾಗ್ರೆ ಹಬ್ಬದ ಸಂದರ್ಭ ಏನೋ ಒಂದು ಪಾಕ ತಯಾರಿಸ್ಬೇಕಾಗಿತ್ತು ಅವಾಗಷ್ಟೇ ನಾವು ಯೂಸ್ ಮಾಡೋದು.
ಹಾಂ ಹಾಂ ಹಾಂ
ತೊಂಬತ್ತೊಂಬತ್ತು ಪರ್ಸೆಂಟ್ ನಾವು ಇಲ್ಲಿ ಯೂಸ್ ಮಾಡೋದೇ ಇಲ್ಲ ಸಕ್ಕರೆ.
ಹಾಂ ಹಾಂ
ಇಲ್ಲಿ ಸಾವಯವ ಬೆಲ್ಲನ ನಾವು ಯೂಸ್ ಮಾಡೋದು.
ಓಹೋ.
ಅದು ಪಾಲಕರು ನಮ್ಗೆ ಕೊಟ್ಟಿರ್ತಾರ,
ಹಾಂ ಹಾಂ
ಅವರು ಡೊನೇಷನ್ ಮುಖಾಂತರ, ದೇಣಿಗೆ ಮುಖಾಂತರ ನಮ್ಗೆ ಬೆಲ್ಲಗಳನ್ನು ಕೊಡ್ತಾರ.
ಹಾಂ ಹಾಂ ಹಾಂ
ಅದನ್ನ ನಾವಿಲ್ಲಿ ಬೆಳೆಸ್ತೀವಿ ಸಾವಯವ ಬೆಲ್ಲನ.
ಹಾಂ ಹಾಂ
ಆಮೇಲೆ ಮೈದಾನ ಯೂಸ್ ಮಾಡೋದಿಲ್ಲ.
ಹಾಂ
ಆ, ಅಂತ ಆರೋಗ್ಯಕ್ಕೆ ಯಾವ್ದು ಸಮಸ್ಯೆ ಕೊಡ್ತಲ್ಲ ಅದು ನಾವು ಆ, ಮಾಡೋದಿಲ್ಲ.
ಹಾಂ
ಆಮೇಲೆ ಇಲ್ಲಿ ಗೋಧಿ ನಾವು ಗೋಧಿನೂ ಯೂಸ್ ಮಾಡೋದಿಲ್ಲ.
ಹಾಂ ಹಾಂ
ಆ, ಜವೆ ಗೋಧಿ ಯೂಸ್ ಮಾಡ್ತೀವಿ. ನಾರ್ಮಲ್ ಸದಕಿ ಸದಕಿನ ಅಕ್ಕಿ ಅಷ್ಟೇ ಯೂಸ್ ಮಾಡೋದಿಲ್ಲ.
ಹಾಂ
ಸದಕಿನ ಅಕ್ಕಿ ಆರೋಗ್ಯಕ್ಕೆ ಭಾರಿ ಒಳ್ಳೇದು. ಅದ್ರೊಳಗೆ ನಾರಿನ ಅಂಶ ಜಾಸ್ತಿ ಇರ್ತದೆ, ಗ್ಲೂಟನ್ ಫ್ರೀ ಇರ್ತದೆ, ನಮ್ಮ ಕರಳಿಗೆ ಅಂಟ್ಕೋದಿಲ್ಲ.
ಹಾಂ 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 ಹಾಂ
ಈಗ ಅದರಿಂದ ನಾವು ಮತ್ತೆ ಇಲ್ಲಿ ಲೋಕಲ್ ಬೆಳೆ ಅದು ಸದಕಿನ ಅಕ್ಕಿ, ಅದನ್ನ ನಾವು ಇಲ್ಲೇ ಯೂಸ್ ಮಾಡೋದು.
ಹ್ಞೂ
ಆಮೇಲೆ ದಿವಸ ಮಕ್ಕಳಿಗೆ ಮಧ್ಯಾಹ್ನ ನಂತರ ರೊಟ್ಟಿ ಅವು ಪ್ರಸಾದ ಇರ್ತದೆ, ರೊಟ್ಟಿ ಊಟ ಇರ್ತದೆ.
ಹ್ಞೂ
ರೊಟ್ಟಿ, ಅನ್ನ, ಸಾರು, ಕಾಯಿಪಲ್ಯ ಎಲ್ಲ ಇರ್ತದೆ ರೀ. ಇಲ್ಲಿ ಮಜ್ಜಿಗೆ, ಆ, ಇಲ್ಲಿ ಆಕಳಿಂದ ಕಡ್ದಿರುವಂಥ ಮೊಸರಿಂದ ಕಡ್ದಿರುವಂಥ ಮಜ್ಜಿಗೆ ಇರ್ತದೆ. ಆ, ಆಮೇಲೆ ನಾವು ಎಣ್ಣೆನೂ ಆ, ಇಲ್ಲಿ ಗಾಣದ ಎಣ್ಣೆನ ಯೂಸ್ ಮಾಡ್ತೀವಿ, ಕುಶುಬಿ ಎಣ್ಣೆ.
ಹಾಂ ಹಾಂ
ಕುಶುಬಿ ಎಣ್ಣೆನ ನಾವು ಯೂಸ್ ಮಾಡೋದು. ಆ, ಬಾಗಲಕೋಟೆಯಿಂದ ನಮ್ಗೆ ನಾವು ಖರೀದಿ ಮಾಡ್ತೀವಿ. ಪ್ಲಸ್ ಅವರು ಗಾಣದವರು ನಮ್ಮ ಡೊನೇಷನ್ ಮುಖಾಂತರ ತಮ್ಗೆ ಸಾಧ್ಯ ಆದಷ್ಟು ಎಣ್ಣೆ ಮಕ್ಕಳಿನ ಮಕ್ಕಳಿಗೆ ಸಲುವಾಗಿ ಕೊಡ್ಲಿಕತ್ತಾರ, ಪ್ರತಿ ತಿಂಗಳು ಇಷ್ಟು ಲೀಟರ್ ಅಂತ.
ಓಹೋ.
ಅದು ನಮ್ಗೆ ಅನುಕೂಲ ಆಗ್ಲಿಕತ್ತ ಮಕ್ಕಳಿಗೆ ಆಹಾರದೊಳಗೆ.
ಹ್ಮ್
ಆಮೇಲೆ ಧಾನ್ಯಗಳನ್ನು ಇಲ್ಲ ನಾವು ಬಲ್ಕ್ ಒಳಗೆ ತೊಗೊಂಡ ಇಟ್ಕೊಂಡ್ಬಿಟ್ಟಿರ್ತೇವೆ ರೈತರ ಕಡೆ ಖರೀದಿ ಮಾಡ್ಕೊಂಡು, ಅದು ನಮ್ಗೆ ಇಡೀ ವರ್ಷ ಉಪಯೋಗ ಆಗ್ತದೆ.
ಹ್ಮ್ ಹ್ಮ್ ಹ್ಮ್. ಅನ್ನದಾನ ಮಹಾದಾನ ಅಂತ ಹೇಳ್ತಾರ, ಅಂತ ಮಹಾದಾನಕ್ಕೆ ಸಾಕಷ್ಟು ಸಾರ್ವಜನಿಕರು ಕೂಡ ಸಹಾಯ ಮಾಡ್ತಾ ಇದ್ದಾರೆ ಗುರುಕುಲಕ್ಕೆ.
ಹ್ಮ್ ನಿಜ ರೀ.
ಅದ್ಭುತ.